ಸರ್ಕಾರದಲ್ಲಿ. ಇದು ನಂಬರ್ ಒನ್. ನಂಬರ್ ಟೂ, ಹತ್ತು ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದ್ದಾರೆ. ಐವತ್ತು ಲಾಖ ಐವತ್ನಾಲ್ಕು ಮೆಟ್ ಲಕ್ಷ ಮೆಟ್ರಿಕ್ ಟನ್ ಮಾರುಕಟ್ಟೆಗೆ ಇನ್ನೊಂದು ಹತ್ತು ಹದಿನೈದು ದಿವಸದೊಳಗಡೆನೆ ಬರ್ತದೆ. ಅಂತ ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬಂದಾಗ ನೀವು ಕಡಿಮೆ ಪ್ರಮಾಣದಲ್ಲಿ ಖರೀದಿ ಮಾಡಿದ್ರೆ ಆ ರೇಟು ಏರುವುದಿಲ್ಲ, ರೈತನ ನ್ಯಾಯನೂ ಸಿಗುವುದಿಲ್ಲ, ಮತ್ತೆ ಅದೇ ಹಣೆ ಬರ ಆಗ್ತದೆ. ಅದಕ್ಕೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಖರೀದಿಗೆ ತಾವು ಮಂಜೂರಾತಿಯನ್ನು ಕೊಡಬೇಕು. ಉದಾಹರಣೆಗೆ K M F K M F ಈ ಗೋ ಗೋವಿನ ಖರೀದಿ ಮಾಡ್ತಾರ ಅವರ ಕ್ಯಾಟಲ್ ಫೀಡ್ಗೆ, ಪಶು ಆಹಾರಕ್ಕೆ. ಅವ್ರಿಗೆ ಡೈರೆಕ್ಷನ್ ಕೊಡಬೇಕು, ನಿಮ್ಮ ಏಜೆಂಟ್ಗಳನ್ನ ನಿಮ್ಮ ಟೆಂಡರ್ಗಳಿಂದ ಬಿಟ್ಟು ನೇರವಾಗಿ ನೀವು ರೈತರಿಂದ ಖರೀದಿ ಮಾಡ್ಬೇಕನ್ನುವಂಥದ್ದನ್ನ ಹೇಳ್ಬೇಕು, ಅಂದಾಗ ಆಗ್ತದೆ. ಇನ್ನೊಂದು ಬಹಳ ಮುಖ್ಯ, ಇದು ನೆನ್ಪಿಟ್ಕೊಳ್ರಿ. ಈಗೇನೀಗ ಹೊಸ ಎಥನಾಲ್ ಫ್ಯಾಕ್ಟ್ರಿ ಆಗ್ಯಾವ, ಎಲ್ಲ ಗೋವಿನ ಬಳಸ್ ಬಳಕೆ ಮಾಡ್ತಾರ ಅವ್ರು, ಕಬ್ಬಿನಕ್ಕಿಂತ ಗೋವಿನ ಜೋಳ ಬಳಕೆ ಮಾಡ್ತಾರ. ಇನ್ನು ಮುಂದೆ ಈಗೇನೈತಿ, ಈಗ ಕಬ್ಬು ಸಿಕ್ಕೈತಿ, ಕಬ್ಬು ಮಾಡ್ತಾರ, ಕಬ್ಬು ಮುಗಿದ ಕೂಡಲೇ ಗೋವಿನ ಜೋಳ ಬೆಳೆ ಬೆಳೆ ತಗೊಳ್ತಾರ. ಅದ್ರ ಸಮಸ್ಯೆ ಏನೈತಿ ಅಂದ್ರೆ ಅವರು ಕೂಡ ಏಜೆಂಟ್ರಿಂದನೇ ತೊಗೊಳಕತ್ತಾರ, ರೈತರಿಂದ ತೊಗೊಳೋದಿಲ್ಲ ಡೈರೆಕ್ಟ್ ಆಗಿ. ಎಲ್ಲ ದಲಾಲರು, ಮಧ್ಯವರ್ತಿಗಳು. ಎಥನಾಲ್ ಫ್ಯಾಕ್ಟ್ರಿ, ಕಬ್ಬಿನ ಫ್ಯಾಕ್ಟ್ರಿ, ಕಬ್ಬಿನ ಫ್ಯಾಕ್ಟ್ರಿ ಹೆಂಗ ಕಬ್ಬು ಡೈರೆಕ್ಟ್ ಆಗಿ ತೊಗೊಳ್ತಾರೋ ಹಂಗ ಎಥನಾಲ್ ಫ್ಯಾಕ್ಟ್ರಿ ಮೆಕ್ಕೆಜೋಳವನ್ನ ಡೈರೆಕ್ಟ್ ಆಗಿ ರೈತರಿಂದ ತಗೋಬೇಕು. ಈ ಮಧ್ಯವರ್ತಿಗಳು ತಮ್ಮ ಕಮಿಷನ್ ಗಿಮಿಷನ್ ಇಟ್ಟು ಏನು ವ್ಯವಹಾರ ಮಾಡ್ತಾರ, ರೈತರ ಸಂಕಷ್ಟ ಇದ್ದಾಗ ಪಾಪ ಅವನು ಸ್ವಲ್ಪ ಸವಿ ಕೊಟ್ಟು ಬಿಡ್ತಾನೆ, ಅದರ ಸ್ಟಾಕ್ ಇಟ್ಟು ಮತ್ತೆ ಮಾರಾಟ ಮಾಡ್ತಾರೆ. ಆದ್ರಿಂದ ರೈತರಿಂದ ಡೈರೆಕ್ಟ್ ಆಗಿ ಖರೀದಿ ಮಾಡುವಂತ ವ್ಯವಸ್ಥೆ ಆಗ್ಬೇಕು. ಇದು ಎರಡನೇದು, ಕೆ ಎಂ ಎಫ್ ನಿಂದ ಖರೀದಿ ಆಗ್ಬೇಕು, ರೈತರಿಂದ ಡೈರೆಕ್ಟ್ ಆಗಿ ಎಥನಾಲ್ ಖರೀದಿ, ಎಥನಾಲ್ ಫ್ಯಾಕ್ಟ್ರಿಗಳು ಖರೀದಿ ಮಾಡಬೇಕು. ಸುಮಾರು ಮೂವತ್ತು ಮೂವತ್ತೈದು ಎಥನಾಲ್ ಫ್ಯಾಕ್ಟ್ರಿಗಳಿಗೆ ಹೊಸದಾಗಿ ಹುಟ್ಟಿದಾವೆ ನಮ್ಮ ರಾಜ್ಯದಲ್ಲಿ. ಅವರೆಲ್ಲರೂ ಸೇರಿ ಖರೀದಿ ಮಾಡಕತ್ರಿ ರೇಟ್ ಇರುತ್ತೆ. ರಾಜ್ಯ ಸರ್ಕಾರ ಇದಕ್ಕೆ ತಯಾರಾಗ್ಬೇಕು. ಕಾರ್ಖಾನೆ ಮಾಲೀಕರ ಜೊತೆಗಿದ್ದೀರೋ ರೈತರ ಜೊತೆಗಿದ್ದೀರೋ ಅನ್ನೋಂಥ ತೀರ್ಮಾನ ಈ ರಾಜ್ಯ ಸರ್ಕಾರ ಇವತ್ತು ಮಾಡ್ಬೇಕಾಯ್ತು. ಇಲ್ಲದ್ರೆ ರೈತರು ನಿಮ್ಮ ಬಗ್ಗೆ ತೀರ್ಮಾನ ಮಾಡ್ತಾರೆ. ಆದ್ರಿಂದ ಬಂಧುಗಳೇ, ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಇದು ಖರೀದಿ ಕೂಡಲೇ ಪ್ರಾರಂಭ ಆಗ್ಬೇಕು. ಇನ್ನು ಮೂರನೇ ಸಮಸ್ಯೆ ಇದೆ, ನಿಮ್ಮ ಮಾಸ್ಟರ್ ಸಮಸ್ಯೆ ಇದೆ. ಯಾವ್ದು ಮಾಸ್ಟರ್ ಜಾಸ್ತಿ ಇದೆ ಗ್ರೇಡಿಂಗ್ ಮಾಡ್ತಾರ. ಗ್ರೇಡಿಂಗ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಜನ ರೈತರು ಮಾಲ್ ತಗೊಂಡೋಗಿ ಹೊಳ್ತಾರಂತ ಪರಿಸ್ಥಿತಿ ಹಿಂದೆಲ್ಲ ನಾವು ನೋಡಿದ್ವಿ. ಹಂಗಾಗಬಾರ್ದು. ರೈತರು ತಂದಂತ ಇದಕ್ಕೆ ನೀವು ಕರೆಕ್ಟಾಗಿ ಅದನ್ನ ಪೇಮೆಂಟ್ ಮಾಡಿ ಅವ್ರಿಗೆ ಸರಿಯಾದಂತ ಏನು ನಿಗದಿಯಾಗಿದೆ ಅದನ್ನು ಮಾಡಬೇಕು. ರೇಟ್ ನಿಗದಿಯಾಗಿದೆ ಎರಡ್ ಸಾವಿರದ ನಾಲ್ಕುನೂರು ಕೇಂದ್ರ ಸರ್ಕಾರ ಮಾಡಿದೆ, ಮತ್ತೆ ಯಾಕೆ ಮಾಡ್ತಿದ್ರು ಎಲ್ಲರೂ? ಎರಡ್ ಸಾವಿರದ ನಾಲ್ಕುನೂರು ಮಾಡಿದ್ದಾರೆ. ನಿಮಗೆ ರಾಜ್ಯ ಸರ್ಕಾರದ ಬಗ್ಗೆ ಕಳಕಳಿ ಇತ್ತಂದ್ರೆ ಇನ್ನೊಂದು ಐದ್ನೂರು ಅದಕ್ಕೆ ಹಾಕಿ ನೀವು ಖರೀದಿ ಮಾಡಬೇಕು.
ಆವರ್ತ ನಿಧಿ ಅಂತಿದೆ ರಾಜ್ಯ ಸರ್ಕಾರದಲ್ಲಿ. ಈ ತರ ಆಪತ್ತಿನಲ್ಲಿ ರೈತರಿದ್ದಾಗ ನಾವು ಅದನ್ನ ಬಳಕೆ ಮಾಡಬೇಕಾಗತ್ತೆ. ಆವರ್ತ ನಿಧಿ, ಆ ಆವರ್ತ ನಿಧಿಯನ್ನ ಬಳಕೆ ಮಾಡಿ ನೀವು ರೈತರಿಗೆ ಹೆಚ್ಚಿನ ದರ ಕೊಡಬಹುದು, ಮನಸ್ಸು ಬೇಕಷ್ಟೆ. ಆವರ್ತ ನಿಧಿಯಿಂದ ತೆಗೆದು ಒಂದು ಎರಡ್ನೂರು ಮುನ್ನೂರು ಕೋಟಿ ರೂಪಾಯಿ ಇಟ್ಟರೆ ಇದಕ್ಕೆ ನೀವು ರೈತರಿಗೆ ಎರಡು ಎರಡು ಸಾವಿರದ ನಾಲ್ಕುನೂರಿಂದ ಮೂರು ಸಾವಿರ ರೂಪಾಯಿವರೆಗೂ ಕೊಡ್ಬೋದು. ಆದ್ರಿಂದ ಇದನ್ನ ಖರೀದಿ ಪ್ರಾರಂಭ ಯಾವ ರೀತಿ ಆಗುತ್ತೆ ಅದನ್ನ ನೋಡ್ಕೊಳ್ಳುವಂತಹದ್ದು ಬಹಳ ಅವಶ್ಯಕತೆ. ಹೀಗಾಗಿ ನಿಮ್ಮ ನಿರ್ಧಾರ ಖರೀದಿ ಕೇಂದ್ರ ಪ್ರಾರಂಭ ಆಗಿರುವುದು ಬಹಳ ಸರಿಯಾಗಿದೆ, ಸೂಕ್ತವಾಗಿದೆ ಅಂತ ನನ್ನ ಸಂಪೂರ್ಣ ಬೆಂಬಲ ಇದೆ ಅನ್ನುವಂಥ ಮಾತನ್ನ ಅದಕ್ಕೆ ಹೇಳ್ತೀನಿ. ಅದಲ್ಲದೆ ಈ ರಾಜ್ಯ ಸರ್ಕಾರ ಒಂದು ಕಮಿಷನ್ ನೇಮಿಸಿತ್ತು, ರೈತರು ಬೆಳೆದ ಬೆಳೆಗಳಿಗೆ ಯೋಗ್ಯ ಬೆಲೆ ತರಬೇಕನ್ನುವಂತ ನಿಗದಿ ಮಾಡುವಂತ ಕಮಿಷನ್ ನೇಮಿಸಿತ್ತು. ಅದು ವರದಿ ಬಂದಿದೆ, ವರದಿ ಬಂದಿದೆ, ಆದರೆ ಅದು ಇನ್ನೂ ಧೂಳು ತಿಂತ ಇದೆ. ಆ ವರದಿ ಬಹಿರಂಗ ಮಾಡಬೇಕು. ಅದರಲ್ಲಿ ಎಲ್ಲ ಫಾರ್ಮುಲಾ ಹಾಕಿದ್ದಾರೆ. ಮೇ ನಮ್ಮ ಮೆಕ್ಕೆಜೋಳಕ್ಕೆ ಎಷ್ಟು, ಕಬ್ಬಿಗೆ ಎಷ್ಟು, ಹೆಸರಿಗೆ ಎಷ್ಟು, ಎಲ್ಲ ಎಲ್ಲ ಇದೆ. ಅದರ ಪ್ರಕಾರ ನೀವು ಸೈದ್ಧಾಂತಿಕವಾಗಿ ವೈಜ್ಞಾನಿಕವಾಗಿ ಅದನ್ನು ಕೊಟ್ಟರೆ ರೈತರಿಗೆ ಎಂದೂ ಕೂಡ ಅನ್ಯಾಯ ಆಗೋದಿಲ್ಲ. ಆ ಕೆಲಸ ಮಾಡಕ್ ತಯಾರಿಲ್ಲ ಇವರು. ಇನ್ನು ಕೊನೆಯದಾಗಿ ಈಗಾಗಲೇ ಹೆಸರಿನ ಕೇಂದ್ರ ತೆಗೆದಿದ್ದಾರೆ. ಅಲ್ಲಿ ಯಾವುದನ್ನು ಕೂಡ ಸರಿಯಾಗಿ ತಗೊಳ್ತಾ ಅದೇ ಗ್ರೇಡಿಂಗ್ ಮಾಡಿ ಎಲ್ಲ ರೈತರನ್ನ ಹೊಳೆ ಕಳ್ಸಾಕತ್ತಾರ. ಈಗ ಹೇಳಿದ್ರಲ್ಲ, ಮಂಜಣ್ಣ ಹೇಳಿದ, ಹಂಗಾಗಬಾರ್ದು ಇದಕ್ಕೂ ಗೋವಿಂಜೋಳಕ್ಕೆ. ಅದಕ್ಕೆ ನನ್ನ ಒಂದು ಸಲಹೆ ಇದೆ, ಎಲ್ಲ ಖರೀದಿ ಕೇಂದ್ರದಲ್ಲಿ ರೈತ ಪ್ರತಿನಿಧಿನ ಒಬ್ಬನಲ್ಲಿ ಕುಂದಿರ್ಸ್ಬೇಕು. ಬರೀ ಅಧಿಕಾರಿಗಳು ಕುಂತು ಖರೀದಿ ಮಾಡೋದಲ್ಲ, ರೈತ ಸಂಘದಿಂದ ರೈತ ಪ್ರತಿನಿಧಿ ಅಲ್ಲಿ ಖರೀದಿ ಕೇಂದ್ರದಲ್ಲಿ ಒಬ್ರು ಇರ್ಬೇಕು. ಅಂದಾಗ ರೈತರಿಗೆ ಅನ್ಯಾಯ ಆಗೋದು ತಡೆಗಟ್ಟಕ್ಕೆ ಸಾಧ್ಯ ಇದೆ. ಆದ್ರಿಂದ ಈ ಖರೀದಿ ಹೆಂಗೆ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸೋಣ. ರೈತರಿಗೆ ನ್ಯಾಯ ಸಿಗೋವರೆಗೂ ಹೋರಾಟವನ್ನ ಮಾಡೋದನ್ನ ಈಗಾಗಲೇ ನಿಮ್ಗೆ ಖರೀದಿ ಕೇಂದ್ರ ಮಾಡೋ ಮುಖಾಂತರ ಒಂದು ಹಂತದ ಜಯ ಸಿಕ್ಕಿದೆ. ಇಡೀ ರಾಜ್ಯದ ಜನರಿಗೆ ನೀವು ನ್ಯಾಯವನ್ನ ಕೊಟ್ಟಿದ್ದೀರಿ ಲಕ್ಷ್ಮೇಶ್ವರ ರೈತರು. ಇದನ್ನ ಪೂರ್ಣ ಪ್ರಮಾಣದಲ್ಲಿ ಆ ನ್ಯಾಯ ಸಿಗೋ ರೀತಿಯಲ್ಲಿ ನಾವೆಲ್ಲರೂ ನಿಮ್ ಜೊತೆಗೆ ನಿಲ್ತೇವೆ. ಯಾವಾಗ್ಲೂ ಕೂಡ ಒಕ್ಕಲನ್ನು ಬಿತ್ತಿದರೆ ಬಿಕ್ಕುವುದು ಜಗವೆಲ್ಲ ಅಂತ ಏನ್ ಹೇಳಿದ್ದಾರೆ, ಅದು ಸತ್ಯ ಇದೆ. ಸತ್ಯ ಇದ್ರೂ ಕೂಡ ಈ ವ್ಯವಸ್ಥೆ ಇಷ್ಟು ಆಟವನ್ನು ಆಡ್ತಾ ಇದೆ. ಆದ್ರಿಂದ ಈ ವ್ಯವಸ್ಥೆಯನ್ನ ಮೆಟ್ಟಿ ನಿಲ್ಬೇಕಾದ್ರೆ ನಮ್ಮ ಒಕ್ಕಟ್ಟು, ನಮ್ಮ ಶಕ್ತಿ ಬಹಳ ಮುಖ್ಯ. ಇವತ್ತು ರಾಜ್ಯ ಸರ್ಕಾರ ತಮ್ಮ ಹೋರಾಟಕ್ಕೆ, ತಮ್ಮ ಸಂಘಟಿತವಾದಂತಹ ಹೋರಾಟಕ್ಕೆ ಶ್ರೀಗಳ ಅಮರಣ ಉಪವಾಸ ಕುಂತರು ಪಾಪ ಅವರ ದೈಹಿಕವಾಗಿ ಬಹಳಷ್ಟು ಇದೆ. ನಾನು ಮೊನ್ನೆ ಮಾತಾಡಿದೆ ಅವ್ರಿಗೆ, ಬಹಳಷ್ಟು ಬಳಲಿದ್ದಾರೆ.
ರೈತರಿಗಾಗಿ ನಾನು ಜೀವ ಕೊಡಾಕ್ತಾ ಇದ್ದೀನಿ ಬೊಮ್ಮಾಯರ ಅಂತ. ಬ್ಯಾಡ್ರಿ ಬುದ್ಧಿ, ನೀವು ಇನ್ನ ಜೀವಂತವಾಗಿರ್ಬೇಕು, ಇಂಥ ಇನ್ನ ಹಲವಾರು ಹೋರಾಟ ಮಾಡುವಂತ ಪ್ರಸಂಗ ಬರ್ತದೆ, ನೀವು ಗಟ್ಟಿಯಾಗಿರ್ಬೇಕು, ಅದಕ್ಕೆ ನೀವು ಇದನ್ನ ಬಿಡಬೇಕು ಅಂತ ನಾನು ಹೇಳಿದ್ದೆ. ಆದ್ರಿಂದ ಇಲ್ಲಿ ಎಲ್ಲ ಹಿರಿಯ ರೈತರು ಕೂತಿದ್ದಾರೆ, ತಾಯಂದ್ರು ಕೂತಿದ್ದಾರೆ, ಅವರ ಶಕ್ತಿ ನಿಮ್ ಜೊತೆಗಿದೆ, ಗುರುಗಳ ಆಶೀರ್ವಾದ ನಿಮ್ ಜೊತೆಗಿದೆ, ಮಹಾಜನತೆಯ ಸಂಪೂರ್ಣ ಹಾರೈಕೆ ನಿಮ್ ಜೊತೆಗಿದೆ, ನಾವೆಲ್ಲರೂ ನಿಮ್ ಜೊತೆಗಿದ್ದೇವೆ. ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ನ್ಯಾಯಸಮ್ಮತವಾಗಿರುವಂತಹ ಹೋರಾಟ ನಿಮ್ದಿದೆ. ಆ ನ್ಯಾಯಸಮ್ಮತ ಹೋರಾಟಕ್ಕೆ, ಸತ್ಯಕ್ಕೆ ಯಾವಾಗಲೂ ಜಯ ಇದೆ. ನಿಮ್ ಜಯ ಸಿಕ್ಕೇ ಸಿಗ್ತದೆ ಅನ್ನುವಂತ ಮಾತನ್ನು ಹೇಳಿ ನಿಮ್ಗೆ ಸಂಪೂರ್ಣವಾದಂತಹ ಬೆಂಬಲ. ಮತ್ತೆ ಯಾವಾಗ ಯಾವಾಗ ನೀವು ಕರಿತೀರಿ ಬರ್ತೀನಿ, ಬರೋದು ಅಷ್ಟೇ ಅಲ್ಲ, ಎಲ್ಲೆಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೂ ಮಾತಾಡ್ತೀನಿ, ಕೇಂದ್ರ ಸರ್ಕಾರಕ್ಕೂ ಮಾತಾಡಿ ಸ್ಪಷ್ಟವಾಗಿರುವಂತಹ ನಿದರ್ಶನವನ್ನ ರಾಜ್ಯ ಸರ್ಕಾರಕ್ಕೆ ಏನ್ ಕೊಡಬೇಕು ಕೊಡುವಂತ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇನೆ. ನಾನು ಕೃಷಿ ಸಚಿವರಿಗೂ ಮಾತಾಡ್ತೀನಿ, ಅಲ್ಲಿ ಅಧಿಕಾರಿಗಳಿಗೂ ಮಾತಾಡಿ ಸ್ಪಷ್ಟವಾದಂತಹ ಡೈರೆಕ್ಷನ್ ಏನ್ ಬೇಕು ಅದನ್ನ ಎಲ್ಲವನ್ನು ಕೂಡ ಕೊಡಕ್ಕೆ, ಮತ್ತೆ ಏನ್ ಸಹಕಾರ ಮಾಡಬೇಕು, ರಾಜ್ಯ ಸರ್ಕಾರಕ್ಕೆ ಏನ್ ಸಹಕಾರ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾನು ಕೇಂದ್ರ ಸಚಿವರ ಹತ್ರ ಖಂಡಿತವಾಗೂ ಮಾತಾಡಿ ನಿಮ್ಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳಕ್ಕೆ ಇಚ್ಛೆ.
ಏನಿಲ್ಲ ಸರ, ಈ ಲಕ್ಷ್ಮೇಶ್ವರ ಏನು ಬೆಳೆದಂಥ ಬೆಲೆಯನ್ನ ಗದಗ ಹೋಗ್ಬೇಕಂದ್ರೆ ಭಯಂಕರ ತೊಂದರೆ ಆಗ್ತೈತಿ. ರೋಡ್ ಭಯಂಕರ ರೋಡ್ ಆಗ್ತೈತಿ ಸರ. ಭಾಳ ದೊಡ್ಡ ದೊಡ್ಡ ಗುಂಡಿ ಸರ. ಮೊನ್ನೊಂದು ಹತ್ತಿ ಗಾಡಿ ಆಕ್ಸಿಡೆಂಟ್ ಆಗಿ ಪಲ್ಟಿ ಆಗ್ಬಿಟ್ಟೈತೆ ಸರ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀವಿ, ನೀವರ ಇರಲಿ, ಎಚ್ ಕೆ ಪಾಟೀಲ್ರ ಇರಲಿ, ಎರಡು ಮಂದಿ ಒಂದ್ ಸ್ವಲ್ಪ ಚಲೋ ಆಗಿಲ್ಲ ಹೊಂದಾಣಿಕೆಯಲ್ಲಿ ಅವನ್ನ ದಾರಿ ಒಂದು ಮಾಡಿಕೊಟ್ರೆ ಅಂತ ನಿಮ್ಗೆ ಕೇಳ್ಕೊತೇವೆ.
ಈಗ ಅಲ್ಲ, ಒಂದೇ ನಿಮಿಷ ಅದನ್ನ ಹೇಳ್ತೀನಿ, ರಸ್ತೆ ಹೇಳ್ತೀನಿ. ರಸ್ತೆ ಎಲ್ಲ ಬಹಳ ಬಹಳ ಯೋಗ್ಯವಾಗಿ ಕೇಳಿದ್ದಾರೆ. ರೈತರ ರೈತರ ಮಾಲ್ ತಗೊಂಡು ಹೋಗೋದು, ಆಸ್ಪತ್ರೆಗೆ ಹೋಗೋದು, ಮಕ್ಕಳಿಗೆಲ್ಲ ತೊಂದರೆ ಇದೆ. ಅದಕ್ಕಾಗಿ ಈಗ ರಾಜ್ಯ ಸರ್ಕಾರ ಅಧೀನದಲ್ಲಿ ರಸ್ತೆ ಇದೆ. ಈಗಾಗಲೇ ಒಂದು ನಿಮಿಷ, ಈಗ ಈಗಾಗಲೇ ಸಿ ಆರ್ ಎಫ್ ಅಲ್ಲಿ ಮತ್ತು ಇದರಲ್ಲಿ ಈಗಾಗಲೇ ದುಡ್ಡು ಹಾಕಿದ್ದೇವೆ. ಈ ಬೇಸಿಗೆಗೆ ಆ ರಸ್ತೆ ಕಾಮಗಾರಿ ಸಂಪೂರ್ಣ ಆಗ್ತದೆ ಒಂದು ಕೆಲಸ. ಆಮೇಲೆ ನಾನು ಕೂಡ ಕೇಂದ್ರ ಸರ್ಕಾರಕ್ಕೆ ಇವತ್ತು ಅದನ್ನ ನ್ಯಾಷನಲ್ ಹೈವೇ ಆಗಿ ಪರಿವರ್ತನೆ ಮಾಡೋ ಸಲುವಾಗಿ ಒತ್ತಾಯನ ಮಾಡಿದ್ದೇನೆ. ಅವರು ಪ್ರಧಾನಮಂತ್ರಿ ಗತಿ ಶಕ್ತಿ ಯೋಜನೆ ಅಂದ್ರೆ ಬಹಳ ಬೇಗ ಆಗಿ ಮಾಡುವಂತದ್ದು ಒಂದು ಯೋಜನೆ ಇದೆ, ಅದರಲ್ಲಿ ಹಾಕಿ ಕೊಡ್ತೀನಿ ಅಂತ ಗಡ್ಕರಿ ಅವರು ನನಗೆ ಇವತ್ತು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನ ಬೆನ್ನತ್ತಿ ಅದನ್ನ ಮಾಡಿಸ್ಬಿಟ್ರೆ ಶಾಶ್ವತವಾಗಿ ನೀವು ಒಳ್ಳೆಯ ರಸ್ತೆ ಸಿಗುವಂತ ವ್ಯವಸ್ಥೆ ಆಗುತ್ತೆ. ತಾತ್ಕಾಲಿಕವಾಗಿ ಈಗ ಮಾಡೋದಕ್ಕೂ ಕೂಡ ಆ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಧನ್ಯವಾದ.